ಉತ್ಪಾದಕರು, ಭಕ್ಷಕರು ಮತ್ತು ವಿಘಟಕಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ನೋಡೋದಾದರೆ ಉತ್ಪಾದಕರು. ಉತ್ಪಾದಕರು ಅಂದರೆ ಏನಪ್ಪ ಅಂತಂದರೆ, ಕೆಲವು ಜೀವಿಗಳು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಮೂಲಕ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ. ಇಂತಹ ಜೀವಿಗಳಿಗೆ ಏನಪ್ಪ ಅಂತಂದರೆ ನಾವು ಉತ್ಪಾದಕರು ಅಂತೇಳಿ ಕರಿತೀವಿ. ಉದಾಹರಣೆ ನೋಡೋದಾದರೆ ಹಸಿರು ಸಸ್ಯಗಳು ಮತ್ತು ಕೆಲವು ಬ್ಯಾಕ್ಟೀರಿಯಾಗಳು. ಸೆಕೆಂಡ್ ಭಕ್ಷಕರು ಅಂತಂದ್ರೆ ಏನಪ್ಪ ಅಂತಂದರೆ, ಉತ್ಪಾದಕರು ಉತ್ಪಾದಿಸಿದ ಆಹಾರವನ್ನು, ಅಂದರೆ ಕೆಲವು ಜೀವಿಗಳು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಮೂಲಕ ಉತ್ಪಾದಿಸಿದ ಆಹಾರವನ್ನು ನೇರವಾಗಿ ಅಥವಾ ಭಕ್ಷಕ ಜೀವಿಗಳನ್ನು ಪರೋಕ್ಷವಾಗಿ ಸೇವಿಸುವ ಜೀವಿಗಳನ್ನೇ ಏನಪ್ಪ ಅಂತಂದರೆ ನಾವು ಭಕ್ಷಕರು ಅಂತೇಳಿ ಕರಿತೇವೆ. ಉದಾಹರಣೆಗೆ ಕುರಿ. ಕುರಿ ನೇರವಾಗಿ ಹುಲಿ.